ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು Rajeshwari. R B I Grade B notification release ಆಗಿದೆ. So R B I Grade B national ಲೆವೆಲಲ್ಲಿ ಎಕ್ಸಾಮ್ಸ್ ಇರುತ್ತೆ. ಸೊ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆದರೆ ಅಪ್ಲೈ ಮಾಡ್ಬೋದು. ಸೊ ಯಾವುದೇ ಸ್ಟ್ರೀಮಲ್ಲಿ B A, B Com, B S C ಯಾವುದೇ ಸ್ಟ್ರೀಮಲ್ಲಿ ನೀವು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದರೆ ಈ ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ಎಕ್ಸಾಮ್ ನ್ಯಾಷನಲ್ ಲೆವೆಲಲ್ಲೇ ಇರುತ್ತೆ. ಸೊ ಅದೇ ಥರ ವರ್ಷಕ್ಕೆ ಒಂದು ಸಲ ಮಾತ್ರನೇ ಇದು ರಿಕ್ರೂಟ್ಮೆಂಟ್ ಇರುತ್ತೆ. ನಿಮಗೆ ಇದಕ್ಕೆ ಪರ್ ಮಂತ್ ಸ್ಯಾಲ್ರಿ ಎರಡರಿಂದ ಎರಡೂವರೆ ಲಕ್ಷ ಇರುತ್ತೆ. ಅದೇ ಥರ phase one exam, phase two ಮತ್ತು ಇಂಟರ್ವ್ಯೂ ಇರುತ್ತೆ. ಸೊ ಫೇಸ್ ಒನ್ ಎಕ್ಸಾಮ್ ನಿಮಗೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿನಲ್ಲಿದ್ದರೆ, ಫೇಸ್ ಟು ಎಕ್ಸಾಮ್ ಡಿಸೆಂಬರ್ ಆರನೇ ತಾರೀಕಿನಲ್ಲಿದೆ. ತದನಂತರದಲ್ಲಿ ಇಂಟರ್ವ್ಯೂ ಇರುತ್ತೆ. ಸೊ ಸೆಪ್ಟೆಂಬರ್ ಹತ್ತನೇ ತಾರೀಕಿಂದಲೇ ಅಪ್ಲಿಕೇಶನ್ ಹಾಕೋದಕ್ಕೆ ಆನ್ಲೈನಲ್ಲಿ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ನಿಮಗೆ ಸೆಪ್ಟೆಂಬರ್ ಮೂವತ್ತು ಆನ್ಲೈನಲ್ಲಿ ಅಪ್ಲೈ ಮಾಡೋದಕ್ಕೆ. ಸೊ ಇದೇ ಥರದ ಸರ್ಕಾರಿ ಹುದ್ದೆ, ಸರ್ಕಾರಿ ಯೋಜನೆಗಳ ಮಾಹಿತಿಗೋಸ್ಕರ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವೀಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. Thanks for watching.